ಇಸ್ರೇಲ್ ಅಮೆರಿಕ ಚಾಪೆ ಕೆಳಗೆ ನುಸುಳಿದ್ರೆ ಇರಾನ್ ರಂಗೋಲಿ ಕೆಳಗೆ ನುಸುಳೋ ಮೂಲಕ ಇಬ್ಬರು ದೋಸ್ತಿಗಳನ್ನ ಮಂಗ್ಯ ಮಾಡಿದೆ. ಇರಾನ್ ಅಣು ನೆಲೆಗಳ ಮೇಲೆ ಅಮೆರಿಕ ಬಾಂಬ್ ದಾಳಿ ನಡೆಸುವ ಮುನ್ನವೇ ಹತ್ತು ಅಣು ಬಾಂಬ್ ತಯಾರಿಸಬಹುದಾದ ಅತ್ಯುನ್ನತ ಗುಣಮಟ್ಟದ ನಾನೂರು ಕೆಜಿ ಯುರೇನಿಯಂ ದಾಸ್ತಾನನ್ನ ಇರಾನ್ ರಹಸ್ಯವಾಗಿ ಸ್ಥಳಾಂತರಿಸಿದ್ಯಂತೆ. ಅಮೆರಿಕದ ಬಿ ಟು ಬಾಂಬರ್ ಯುದ್ಧ ವಿಮಾನದ ಮೂಲಕ ನಡೆದ ಬಂಕರ್ ಬಸ್ಟರ್ ಬಾಂಬ್ ಹಾಕಿದ್ದಕ್ಕೆ ಇರಾನ್ ಪರಮಾಣು ಕೇಂದ್ರಗಳು ಹಾನಿಗೊಳಗಾಗಿವೆ. ಆದರೆ ದಾಳಿಗೂ ಮೊದಲೇ ಪರಮಾಣು ದಾಸ್ತಾನು ಸಂಗ್ರಹ ಹಾಗೂ ಸಾಮಗ್ರಿಗಳನ್ನ ಇರಾನ್ ಸುರಕ್ಷಿತ ಪ್ರದೇಶಕ್ಕೆ ಸ್ಥಳಾಂತರಿಸುವ ಮೂಲಕ ಶಾಕ್ ಕೊಟ್ಟಿದೆ. ಫೋರ್ಡೋದ ಸ್ಯಾಟಲೈಟ್ ಇಮೇಜ್ಗಳು ಹೊರಬಿದ್ದಿವೆ. ಫೋರ್ಡೋ ಪರಮಾಣು ಘಟಕದಲ್ಲೇ ಯುರೇನಿಯಂ ಇತ್ತು. ಆ ಫೋಟೋಗಳನ್ನ ಗಮನಿಸಿದಾಗ ಹದಿನಾಲ್ಕಕ್ಕೂ ಹೆಚ್ಚು ದೊಡ್ಡ ಟ್ರಕ್ ಮತ್ತು ಕಾರು ನಿಂತಿದ್ದು ಕಾಣುತ್ತಿದೆ. ಇದೇ ಟ್ರಕ್ಗಳಲ್ಲಿ ನಾನೂರು ಕೆಜಿ ಯುರೇನಿಯಂ ಸಾಗಿಸಿರಬಹುದು. ಯುರೇನಿಯಂ ಸಾಗಿಸಿದ್ದಕ್ಕೆ ಅಪಾಯ ಕಟ್ಟಿಟ್ಟ ಬುತ್ತಿ. ನಾನೂರು ಕೆಜಿ ಯುರೇನಿಯಂನಿಂದ ಹತ್ತು ಅಣ್ವಸ್ತ್ರ ತಯಾರಾಗುತ್ತವೆ. ಆಗ ನಮ್ಮ ದಾಳಿ ಉದ್ದೇಶವೇ ನಿರರ್ಥಕವಾಗುತ್ತೆ ಎಂದು ಅಮೆರಿಕ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ಹೇಳಿದ್ದಾರೆ.